ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಫಸ್ಟ್ ಟೈಮ್ ದರ್ಶನ್ ಜೈಲಿಗೆ ಹೋದಾಗ ಹೊರಬರುವ ಅದೃಷ್ಟ ಸಿಕ್ಕಿದ್ದಂತೆ ಎರಡನೇ ಬಾರಿಗೆ ಸಿಗೋದು ಅನುಮಾನವೇ ಅನ್ನಿಸ್ತಾ ಇದೆ. ಹೀಗಿರುವಾಗ ದರ್ಶನ್ಗೆ ಆಗ ತಮ್ಮ ಕುಟುಂಬದ ಎಲ್ಲರ ಬೆಂಬಲವಿತ್ತು. ಆದರೆ ಈಗ ಕುಟುಂಬವು ದೂರ ಆಯ್ತಾ ಅನ್ನೋ ಪ್ರಶ್ನೆ ಮೂಡಿಸಿದೆ. ಅದಕ್ಕೆ ಕಾರಣವೂ ಇದೆ. ಆದರೆ ದಸರಾ ಹಬ್ಬದಲ್ಲಿ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ದರ್ಶನ್ ಅವರಿಗೆ ಆಗಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಈ ಮೊದಲು ದರ್ಶನ್ ಅವರು ಜೈಲು ಸೇರಿದಾಗ ಬೆನ್ನು ನೋವಿನ ನೆಪ ಹೇಳಿ ಸರ್ಜರಿ ಮಾಡಿಸಿಕೊಳ್ಳಲು ಜಾಮೀನು ಪಡೆದು ಹೊರಬಂದಿದ್ದರು. ಆದರೆ ಸರ್ಜರಿ ಮಾಡಿಸಿಕೊಳ್ಳದೆ ಸಿನಿಮಾ ಶೂಟಿಂಗ್ ಅಂತ ಎಲ್ಲ ಕಡೆ ಓಡಾಡಿದ ದರ್ಶನ್ ಅವರಿಗೆ ಜಾಮೀನು ರದ್ದಾಗಿ ಮತ್ತೆ ಜೈಲುವಾಸ ಫಿಕ್ಸ್ ಆಯಿತು. ದರ್ಶನ್ ತೂಗುದೀಪ ಒಂದು ಕಡೆ ಸಿನಿಮಾನೇ ಪ್ರಪಂಚ ಅಂತ ಬದುಕುತ್ತಿದ್ದವರು. ವೈಯಕ್ತಿಕ ಜೀವನಕ್ಕೆ don't care ಅಂತಲೇ friends, trip, photography, farm house ಅಂತ ಆರಾಮಾಗಿ ಸುತ್ತಾಡುತ್ತಿದ್ದ ದಾಸನಿಗೆ ಈಗ ಮಂಕು ಬಡಿದಿದೆ. ಅಷ್ಟೇ ಅಲ್ಲದೆ ದರ್ಶನ್ ಅವರಿಗೆ ವಿಪರೀತ ಬೆನ್ನು ನೋವು ಕಾಣಿಸಿಕೊಂಡಿದ್ದು ಮಲಗಲು ಹಾಗೂ ಕುಳಿತುಕೊಳ್ಳಲು ಸಹ ಆಗುತ್ತಿಲ್ಲವಂತೆ. ನೋವನ್ನ ತಾಳಲಾರದೆ ನಟ ದರ್ಶನ್ ಒಂಟಿಯಾಗಿ ಜೈಲಿನ ಕೋಣೆಯಲ್ಲಿ ಕಣ್ಣೀರಿಡುತ್ತಿದ್ದಾರೆ. ಇತ್ತ ಆಗಾಗ ಬಂದು ದರ್ಶನ್ ಅವರನ್ನ ನೋಡಿಕೊಂಡು ಹೋಗುತ್ತಿಲ್ಲ. ಪತ್ನಿ ವಿಜಯಲಕ್ಷ್ಮಿ ಅವರು ಸಹ ದರ್ಶನ್ ನೋಡಲು ಬರುತ್ತಿಲ್ಲ. ಈಗಾಗಲೇ ಮೂರು ವಾರ ಆಯಿತು, ಇನ್ನು ಸಹ ದರ್ಶನ್ ನೋಡಲು ಬಂದಿಲ್ಲ ವಿಜಯಲಕ್ಷ್ಮಿ ಅವರು. ದರ್ಶನ್ ಅವರಿಗೆ ಬೆನ್ನು ನೋವು ಕಾಣಿಸಿಕೊಂಡಿದ್ದು ಅವರಿಗೆ ಜಾಮೀನು ಅರ್ಜಿ ಸಲ್ಲಿಸಲು ಕೂಡ ಅವಕಾಶ ಇಲ್ಲದಂತಾಗಿದೆ. ಪತಿ ದರ್ಶನ್ ಅವರ ಪರಿಸ್ಥಿತಿ ಕಂಡು ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕುತ್ತಿದ್ದಾರೆ. ದಸರಾ ಹಬ್ಬದಲ್ಲಿ ಖುಷಿಯಿಂದ ಹಬ್ಬ ಆಚರಿಸುತ್ತಿದ್ದ ವಿಜಯಲಕ್ಷ್ಮಿ ಅವರು ಈ ಬಾರಿ ಎಲ್ಲೂ ಕಾಣಿಸಿಕೊಳ್ಳದೆ ಮೌನವಾಗಿದ್ದಾರೆ. ಈ ಬಾರಿ ದರ್ಶನ್ ಇಲ್ಲದೆ ಅವರ ಮನೆಯಲ್ಲಿ ದಸರಾ ಹಬ್ಬದ ಸಂಭ್ರಮ ಇಲ್ಲ, ಅಭಿಮಾನಿಗಳಿಗೆ ಖುಷಿ ಇಲ್ಲ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.